ನ್ಯೂಸ್ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್ ಇದು ಸರ್ಕಾರದಿಂದ ಐದು ಕೋಟಿ ಅನುದಾನ ಕೊಟ್ಟಿರ್ತಾರೆ ಎಲ್ಲೆಲ್ಲಿ ಅಲ್ಪಸಂಖ್ಯಾತರು ಇರ್ತಾರೆ ಆ ಜಾಗನ ಅಭಿವೃದ್ಧಿ ಮಾಡಬೇಕು ಅಂತ ವಿಶೇಷವಾಗಿ ಅನುದಾನ ಬಂದಿರುತ್ತೆ ಕೆ ಜಿ ಎಫಲ್ಲಿ ಕೆಲವೊಂದು ಮೈನಾರಿಟಿ ಏರಿಯಾಸು ಮತ್ತು ಸ್ಲಮ್ ಥರ ಇರುವಂಥ ಏರಿಯಾಸ್ ರೋಡ್ಸ್ನ ಡ್ರೈನ್ಸ್ನ ಡೆವಲಪ್ ಮಾಡಿಕೊಂಡು ಮತ್ತು ಮೇಲೆ ಗ್ರಾಮೀಣ ಭಾಗದಲ್ಲೂ ಸುಂದರಪಾಳ್ಯ ಜೆ ಕೆಪುರ ಸಂಗನಹಳ್ಳಿ ಆ ಜಾಗದಲ್ಲೂ ಕೂಡ ಈ ಜಾಗದಲ್ಲಿ ಇವತ್ತು ಸುಂದರಪಾಳ್ಯ ಇಪ್ಪತ್ತು ಲಕ್ಷದಲ್ಲಿ ಎಲ್ಲಿ ಅಲ್ಪಸಂಖ್ಯಾತರು ಇರ್ತಾರೆ ಆ ಜಾಗದಲ್ಲಿ ಈ ಏರಿಯಾಸ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಫಂಡ್ಸ್ ಕೊಟ್ಟಿರ್ತಾರೆ ಇದು ಐದು ಕೋಟಿಯ ಅಭಿವೃದ್ಧಿಯ ಅನುದಾನ ಇದು ಐದು ಕೋಟಿ ನಗರ ಭಾಗದಲ್ಲಿ ಮತ್ತು ಗ್ರಾಮೀಣ ಭಾಗದಲ್ಲಿ ಇದಾದ ಮೇಲೆ ಸಂಗನಹಳ್ಳಿಯಲ್ಲಿ ಜೆ ಕೆಪುರದಲ್ಲೂ ಕೂಡ ಕೆಲಸ ನಡೀತಾ ಇದೆ ಒಂದು ಜಾಗದಲ್ಲಿ ಕೆಲಸ ವಿಸಿಟ್ ಮಾಡಲಿಕ್ಕೆ ಬಂದಿದ್ದು ಇವತ್ತು ಪ್ರಗತಿ ಹೇಗೆ ನಡೀತಾ ಇದೆ ಅಂತಂದರೆ ನಗರ ಭಾಗದಲ್ಲೂ ಕೂಡ ಕ್ವಾಲಿಟಿ ಕೆಲಸ ಮಾಡಿದ್ದಾರೆ ಮೈನಾರಿಟಿ ಹೊಸ್ದಾಗಿ ಬಂದಿದ್ದಾರೆ ಇದೇ ಫಸ್ಟ್ ಟೈಮ್ ಅಲ್ವಾ ನೀವು ಈ ಕಡೆ ಬಂದು ಕೆಲಸ ಮಾಡ್ತಾ ಇರೋದು ಕ್ವಾಲಿಟಿ ಕೆಲಸ ತಗೊಳ್ಳೋ ಅಂಥದ್ರಲ್ಲಿ ಪರಿಶೀಲನೆಗೋಸ್ಕರ ಬಂದಿದ್ದೀವಿ ಕೆಲಸ ಮಾಡಿದ್ದಾರೆ ಗ್ರಾಮೀಣ ಭಾಗದಲ್ಲಿ ವಿಸಿಟ್ ಮಾಡಿರಲಿಲ್ಲ ಸೊ ಆ ವಿಚಾರವಾಗಿ ಬಂದಿರುವಂಥದ್ದು ಸೆಷನ್ ಅಲ್ಲಿ ನಾವು ರಿಕ್ವೆಸ್ಟ್ ಕೊಟ್ಟಿದ್ವಿ ನಮಗೆ ಒಂದು ಎರಡು ಜಾಗದಲ್ಲಿ ಬೇಕು ಅಂತಂದ್ಬಿಟ್ಟು ಎಲ್ಲಿ ಇದ್ರದ್ದು ಇಂಪಾರ್ಟೆನ್ಸ್ ಇದೆ ಅಂತಂದಾಗ ಮೂರ್ನಾಲ್ಕು ಜಾಗದಲ್ಲಿ ಪದೇ ಪದೇ ಈ ಭಾಗದ ರೈತರು ಒತ್ತಾಯ ಮಾಡ್ತಾ ಇದ್ದರು ಜಾಸ್ತಿ ನಾವು ಪಶು ಸಂಗೋಪನೆಯಲ್ಲಿ ಜಾಸ್ತಿ ನಾವು ಒತ್ತು ಕೊಟ್ಟಿದ್ದಾರೆ ನಮ್ಮ ಭಾಗದ ಗ್ರಾಮೀಣ ಇರುವಂತ ರೈತರು ಸೊ ಎಲ್ಲೆಲ್ಲಿ ಪಶು ಆಸ್ಪತ್ರೆ ಇದ್ದರೆ ಅದು ಅನುಕೂಲ ಆಗುತ್ತೆ ಮತ್ತು ಇತ್ತೀಚಿಗೆ ನಾವು ಅದು ಕಾಯಿ ಬಾಯಿ ಕಾಲು ಬಾಯಿ ರೋಗಕ್ಕೆ ತು ತುತ್ತಾಗಿತ್ತು ಎಷ್ಟೊಂದು ಹಸುಗಳು ಅದಕ್ಕೆ ಅಂತ ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಕೂಡ ನಾವು ಕೆ ಜಿ ಎಫ್ ಭಾಗದಲ್ಲಿ ಒಂದೆರಡಿತ್ತು ಆ ಕಡೆ ಒಂದು ಮಾರಿ ಪ್ಪ ಒ ಪೇಟಿಂದ ಮುಂದಕ್ಕೆ ಒಂದಿತ್ತು ಸೊ ಅದ್ ನೋಡ್ಕೊಂಡು ಒಂದನ್ನ ಬಡಮಾತ್‌ನಳ್ಳಿಗೆ ಶಿಫ್ಟಿಂಗ್ ಮೇಲೆ ಒಂದು ಪಶು ಆಸ್ಪತ್ರೆ ಕೊಟ್ಟಿದೀವಿ ಇದು ಸುಂದರಪಾಳ್ಯಕ್ಕೆ ವಿಶೇಷವಾಗಿ ಮೂರು ಕೇಳಿದ ಜಾಗದಲ್ಲಿ ಒಂದೇ ಒಂದು ಕೊಟ್ಟಿದ್ದಾರೆ ಇನ್ನೂ ಮೂರು ಪಾಯಿಂಟ್ಗೆ ನಾನು ಪಶು ಆಸ್ಪತ್ರೆ ಕೇಳಿದ್ದೆ ಇನ್ನೊಂದು ಆ ಕಡೆ ರಾಜ್ಪೇಟ್ ರೋಡು ಇನ್ನೊಂದು ಅಂದ್ರೆ ಇಲ್ಲೂ ಕೇಳಿದ್ವಿ ಒಂದು ಜಾಗದಲ್ಲಿ ಈಗ ಕೊಟ್ಟಿದ್ದಾರೆ ಬರುವಂಥ ದಿನಗಳಲ್ಲಿ ಅಲ್ಲಿಗೂ ಕೂಡ ಒಂದು ರಾಜ್ಪೇಟ್ ರೋಡು ಇನ್ನೊಂದು ವೆಂಸಂದ್ರ ಪಂಚಾಯತಿ ಆ ಭಾಗಕ್ಕೂ ತರಬೇಕು ಅನ್ನೋವಂಥ ಒಂದು ಪ್ರಯತ್ನದಲ್ಲಿ ಒಂದು ಯಶಸ್ವಿ ಆಗಿದೆ ಸುಂದರಪಾಳ್ಯ ಪಂಚಾಯತಿಗೆ ಒಂದು ಪಶು ಆಸ್ಪತ್ರೆ ಬಂದಿದ್ವಿ ಮಣ್ಣಿನ ರಸ್ತೆಯಿಂದ ರಸ್ತೆಯನ್ನ ಮಾಡಿ ಮಾಡಿ ಮಾಡ್ಕೊಡ್ತಾ ಇದ್ದೀವಿ ಅವರೆಲ್ಲರೂ ಒಪ್ಕೊಂಡಿದ್ದಾರೆ ಅವ್ರ ಸಾರ್ವಜನಿಕರ ವಿಭಾಗದ ಸಾರ್ವಜನಿಕರಿಂದ ಬೇಡಿಕೆಯಿಂದ ರಸ್ತೆಗಳನ್ನ ಹಾಕಿ ನೀಟಾಗಿ ಮಾಡ್ಕೊಡ್ತೇವೆ ನೋಡಿದೆ ಅಂದ್ರೆ ಆ ಮನೆ ಮನೆಗೂ ಗಂಗೆ ಅನ್ನುವಂತ ಒಂದು ಇದರದ್ದು ರಸ್ತೆಗಳನ್ನ ಪೈಪ್ ಪೈಪ್ಲೈನ್ ವ್ಯವಸ್ಥೆ ಮಾಡಬೇಕು ಕುಡಿಯೋ ನೀರು ಪ್ರತಿ ಮನೆಗೂ ಕೊಡಬೇಕು ಅನ್ನೋ ಅಂಥ ಉದ್ದೇಶ ಕರೆಕ್ಟಾಗಿದೆ ಅದರ ಜೊತೆ ಇಲ್ಲಿ ಕೆಲಸ ಮಾಡುವಂಥ ಯಾರು ಕಂಟ್ರಾಕ್ಟ್ರಿಗೆ ಜವಾಬ್ದಾರಿ ವಹಿಸಿರ್ತಾರೆ ರಸ್ತೆ ಅಗೆಯೋದ್ರಲ್ಲಿರೋ ಆಸಕ್ತಿ ಮುಚ್ಚಿ ಆ ಭಾಗದಲ್ಲಿ ಸ್ಥಳೀಯವಾಗಿ ಶಾಲೆಗೆ ಹೋಗೋ ಮಕ್ಕಳು ವಯಸ್ಸಾಗಿರೋರು ಬಹಳ ಏನಾದರೂ ತಾಪತ್ರೆಯಿಂದ ಪ್ರಯತ್ನದಿಂದ ಟೂ ವೀಲರಲ್ಲೋ ಆಟೋ ಅಲ್ಲೋ ಹೋಗಬೇಕು ಅಂತಂದರೆ ಆ ರಸ್ತೆಗಳನ್ನ ಖಂಡಿತವಾಗೂ ಹೇಗೆ ಜನಗಳು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಆ पटे हदगेटर ಅಗಿಯೋದಷ್ಟೇ ಅವ್ರದ್ದು ಜವಾಬ್ದಾರಿ ಅನ್ಕೊಂತ ಇದ್ದಾರೆ ಅದನ್ನ ರೆಸ್ಟೋರೇಷನ್ ಮಾಡ್ತಾ ಇಲ್ಲ ಮತ್ತೆ ಯಥಾಸ್ಥಿತಿಗೆ ರಸ್ತೆನ ಮಾಡಿ ಬಿಟ್ಟು ಬರ್ತಾ ಇಲ್ಲ ಗುಂಡಿ ಮುಚ್ಚೋದು ಮತ್ತೆ ಅದನ್ನ ಸಮತಟ್ ಮಾಡೋದು ಅಲ್ಲಿರೋಂತ ಸ್ಥಳೀಯವರಿಗೆ ತೊಂದರೆ ಆಗದೆ ಇರೋಂಗೆ ನೋಡ್ಕೊಳ್ಳೋ ಅಂತ ಕಾಳಜಿನ ವಹಿಸ್ತಾ ಇಲ್ಲ ಕೆಲಸ ಆಯ್ತಾ ವಾಪಸ್ ಹೋಗ್ತಾ ಇದ್ದಾರೆ ಅಗಿ ತರ ರೋಡ್ ಲೈನ್ ಮಾಡಿದೀವ ಓಟು ಹೋಗ್ತಾ ಇದಾರೆ ಅದು ಬಹಳ ತಪ್ಪದು ಯಾರೇ ಮಾಡ್ಲಿ ಆದ್ರೂ ಕಂಟ್ರಾಕ್ಟರ್ ಬರ್ಲಿ ಆ ಆ ಕೆಲಸ ಮಾಡ್ತಾ ಇರೋದೇ ಬಹಳ ತಪ್ಪು ಇವಾಗ ಮಳೆ ಬಂದಿರುತ್ತೆ ಅರ್ಜೆಂಟ್ ಆಗಿ ಸಂಜೆ ಕತ್ಲಲ್ಲಿ ಓಡಾ ಆಗುವಂತ ಸಮಸ್ಯೆಗಳು ಚಿಕ್ಕ ಮಕ್ಳು ಬಿದ್ರು ಕಷ್ಟನೇ ದೊಡ್ಡವರು ಬಿದ್ರೂ ಯಾರು ಯಾರೂ ಚೇತರಿಸ್ಕೊಳ್ಳೋದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ ಅವ್ರದೇನು ತಪ್ಪಿರಲ್ಲ ಆ ತರ ಆ ರಸ್ತೆಗಳನ್ನ ಹದಗೆಡಿಸಿ ಹೋಗ್ತಾ ಇದಾರೆ ಅದು ಬಹಳ ತಪ್ಪಿದೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಮಾತಾಡಿದೀವಿ ಬಂದು ವಿಸಿಟ್ ಮಾಡಿ ಅವ್ರ ಹತ್ರ ಕೆಲಸ ತಗೋಬೇಕು ಅಲ್ಲಿವರೆಗೂ ಬಿಲ್ಸ್ ನ ಪೆಂಡಿಂಗ್ ಇಡಬೇಕು ಏನ್ ಕ್ವಾಲಿಟಿ ಕೆಲಸ ಮಾಡಿದ್ದಾರೆ ನೋಡಿ ಕೊಡಲಿ ಅವ್ರದು ಪೈಪ್ಲೈನ್ ಮಾಡಿದಾರಲ್ಲ ಜಲ್ ಪೈಪ್ ಪೈಪ್ಲೈನ್ ಮಾಡಿದಾರಲ್ಲ ಅವ್ರ ಕ್ವಾಲಿಟಿ ವರ್ಕ್ ನೋಡಿ ಅವ್ರ ಬಿಲ್ಸ್ನ ರಿಲೀಸ್ ಮಾಡಿ ಅವ್ರದ್ದು ಜವಾಬ್ದಾರಿ ಆಗಿರುತ್ತೆ ಅದಾದಮೇಲೆ ಪಂಚಾಯತಿ ಅವ್ರಿಗೂ ಹೇಳಿದ್ದೀನಿ ಪಿ ಡಿ ಅವ್ರಿಗೆ ಪರ್ಮಿಷನ್ ಇಲ್ಲದೆ ಅವ್ರು ಬಂದು ರಸ್ತೆ ಆಗಿಲಿಕ್ಕೆ ಆಗಲ್ಲ ಪಂಚಾಯತಿ ಪಿ ಡಿ ಒ ಅವ್ರದ್ದು ಏನು ಜವಾಬ್ದಾರಿ ಅಂದರೆ ಪರ್ಮಿಷನ್ ಕೊಡೋಕ್ಕೆ ಮುಂಚೆ ಅವ್ರ ಹತ್ರ ಒಂದು ಲೆಟ್ರ್ ತಗೊಬೇಕು ನಾವು ರಸ್ತೆ ಆಗದ್ಮೇಲೆ ಮತ್ತೆ ನಾವು ಅದನ್ನು ರೆಸ್ಟೋರೇಷನ್ ಮಾಡಿಕೊಡ್ತೀವಿ ಯಾವ ಥರ ರಸ್ತೆ ಇದೆ ಅದೇ ಅದು ಆ ಮಟ್ಟಕ್ಕೆ ನಾವು ಮತ್ತೆ ಸಂತಟ್ ಮಾಡಿಕೊಡ್ತೀವಿ ಅಥವಾ ರೆಸ್ಟೋರೇಷನ್ ಮಾಡ್ತೀವಿ ಅಂತ ರೈಟಿಂಗಲ್ಲಿ ಲೆಟ್ರ್ ಕೊಡೋವರೆಗೂ ಅವ್ರಿಗೆ ಪರ್ಮಿಷನ್ ಸ್ಥಳೀಯವಾಗಿ ಮೆಂಬರ್ ಅಥವಾ ಭಾಗದಲ್ಲಿ ಮುಖಂಡಿರ್ತಾರಲ್ಲ ಅವರಿಗೆ ಮುಂದೆ ಕರೆದು ಇಂತ ಕಾಂಟ್ರಾಕ್ಟ್ ಇಷ್ಟ ಕೆಲಸ ಆಗಿದೆ ಅವ್ರು ಬಂದ್ ಮಾಡ್ಕೊಳ್ಳೋವಾಗ ಮಿಕ್ಕಿದ ಕೆಲಸನೂ ಮಾಡಿಸ್ಕೊಳ್ಳಿ ಅನ್ನೋ ಅವೇರ್ನೆಸ್ ಕೂಡ ಕೊಡಬೇಕು ಪಂಚಾಯಿತಿಯಲ್ಲಿ ಜವಾಬ್ದಾರಿ ಇರೋರು ಸೊ ಇದೆಲ್ಲಾನು ಎಲ್ಲರದು ಜವಾಬ್ದಾರಿ ಆಗಿರುತ್ತೆ ಒಬ್ಬರ ಮೇಲೆ ದೋಷ ಆರೋಪನೆ ಮಾಡೋಕ್ಕೆ ಆಗಲ್ಲ ಕಲೆಕ್ಟಿವ್ ಆಗಿ ಕೆಲಸ ತಗೋಬೇಕು ಈಗ ಪ್ರತಿ ಮನೆಗೂ ನೀರು ಸಿಗ್ಲಿ ಅನ್ನೋದು ಉದ್ದೇಶ ಕರೆಕ್ಟ್ ಆಗಿದೆ ಅದು ಪ್ರತಿಫಲವಾಗಿ ಇಷ್ಟು ಸಮಸ್ಯೆಗಳು ಆಗ್ತಾ ಇದಾವೆ ಅದನ್ನ ಗಮನದಲ್ಲಿ ಇಟ್ಕೊಂಡು ಕೆಲಸ ತಗೊಳ್ಳಿ ಇನ್ಮೇಲೆ ಎಲ್ಲೂ ಕೆಲಸ ತಗೊಳ್ಳೋವಾಗ ತಗೊಳ್ಳಿಶನ್ ಮೀಟಿಂಗ್ ಮಾಡಿ ಮೀಟಿಂಗ್ ಕಂಬ ನೂರು ಮನೆಗಳಿಗೆ ಕಂಬಗಳೇ ಇಲ್ಲ ಇವಾಗ ಹದಿನೈದು ದಿವಸದಲ್ಲಿ ಎಸ್ಟಿಮೇಟ್ ಎಲ್ಲ ಮಾಡ್ಸಿದ್ದೀನಿ ಹತ್ ಪೋಲ್ ಗಳನ್ನ ಹಾಕ್ಸಕ್ಕೆಲ್ಲ ಮಾಡಿಸಿದೀವಿ ಹತ್ತು ಪೋಲ್ ಹಾಕ್ಬಿಟ್ಟು ಈ ಭಾಗಕ್ಕೆಲ್ಲ ಕರೆಂಟ್ ಕೊಡೋ ಸ್ವಲ್ಪ ಸೌಲಭ್ಯ ಮಾಡ್ತೀವಿ ರಸ್ತೆ ಬಂದಿತ್ತು ನಮಗೆ ಮೈನಾರಿಟಿದ್ ಬಂತು ನಮಗೆ ಎಲ್ಲಿ ಬೇಡಿಕೆ ಇದ್ದೇವೆ ಮೈನಾರ್ಟಿ ಮನೆಗಳಿದೆಯೋ ಅಲ್ಲಿ ಮಣ್ಣಿನ